ಜೋಳ ಬಿತ್ತುವಾಗ ಸ್ವಲ್ಪ gomutra ತಗೋಬೇಕು. gomutra ಮತ್ತು sulphar ಪೌಡ್ರ್ ಅಂತ ಬರುತ್ತೆ. ಆ sulphar ಪೌಡ್ರ್ ತೊಗೊಂಡು ಸ್ವಲ್ಪ ಹಾಕಿ ಬಿತ್ತೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಹಾಕೊಂಡು ಏನು ಮಾಡಬೇಕು, sulphar ಪೌಡ್ರ್ ಹಾಕಿ ಸ್ವಲ್ಪ ಅದಕ್ಕೆ ಲೇಪನ ಮಾಡಬೇಕು. sulphar ಪೌಡ್ರ್ ಹಾಕ್ತೀನಿ. sulphar ಪೌಡ್ರ್ ನೀವು ಬೀಜಕ್ಕೆ ತಕ್ಕಂತೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಕಾಣುವ ಹಾಗೆ ಲೇಪನ ಮಾಡ್ಕೋಬೇಕು. ತಿಕ್ಕ ಇದು ಒಂದು 3 kg ಬೀಜ ಅದ. M30 ಇದು ಇದರಿಂದ ತಂದಿದ್ದೀವಿ. RSK ಕೇಂದ್ರ ಹತ್ತನೂರು, ಗುಲ್ಬರ್ಗಾ ಜಿಲ್ಲೆ. M35 1 ತಳಿಕೆ. ತಿಕ್ ಹಾಂ ಕೆಳಗೆಲ್ಲ ತಿಕ್, ಕೆಳಗೆ ಮ್ಯಾಗ ಕೆಳಗೆ ಮ್ಯಾಗ ಬೀಜ ಕೂಡ ಎಲ್ಲ. ಇದು ಹಚ್ಚೋದ್ರಿಂದ ಬೀಜ ಕೂಡ ಏನು ಹುಳ ತಿನ್ನೋದಿಲ್ಲ. ಪ್ಲಸ್ ಅದ್ರ ಜೊತೆಗೆ ಕಾಡಿಗೆ ರೋಗ ಕೂಡ ಬರೋದಿಲ್ಲ ಜೋಳಕ್ಕೆ ಮುಂದೆ ಬೆಳೆದಾಗ. ಈ ಥರ ಸ್ವಲ್ಪ ಲೇಪನ ಮಾಡಿ ನೆರಳಲ್ಲಿ ಒಂದು ಅರ್ಧ ಗಂಟೆ ಒಣಗಿಸ್ಬೇಕು. ಸ್ವಲ್ಪ ಲೇಪನ ಮಾಡಿ ಈ ಥರ ನೆರಳಲ್ಲಿ ಒಂದು ಅರ್ಧ ಗಂಟೆ ಒಣಗಿಸಿ ಆನಂತರ ಬಿತ್ತನೆ ಮಾಡಬೇಕು. ಇದರಿಂದ ಈ ಯಾವುದೇ ಕೀಟಗಳು ಕೂಡ ಈ ಬೀಜಗಳನ್ನು ತಿನ್ನೋದಿಲ್ಲ. ಪ್ಲಸ್ ಅದ್ರ ಜೊತೆಗೆ ಮುಂದೆ ಬೆಳೆದಾಗ ಜೋಳಕ್ಕೆ ಕಾಡಿಗೆ ರೋಗ ತಳಿಕೆ ಬಹಳ ಹೆಚ್ಚಾಗಿ ಕಂಡು ಬರುತ್ತೆ. ಇದು ಹಚ್ಚೋದ್ರಿಂದ ಕಾಡಿಗೆ ರೋಗ ಕೂಡ ಕಂಡು ಬರೋದಿಲ್ಲ. Thank you.